ಇನ್ನು ವಿಮಾನಕ್ಕೆ ಎಲ್ಲಿಯೂ ನಿಲುಗಡೆ ಇರಲಿಲ್ಲ. Non stop Ahmedabad to London. ಅಹಮದಾಬಾದ್ನಿಂದ ಅಹಮದಾಬಾದ್ನಿಂದ ಲಂಡನ್ಗೆ ತಡೆ ರಹಿತವಾಗಿ, ನಿಲುಗಡೆ ರಹಿತವಾಗಿ ಈ ವಿಮಾನ ಹೋಗ್ತಾ ಇತ್ತು. ಎಲ್ಲಿಯೂ ಬೇರೆ ಎಲ್ಲಿಯೂ ಕೂಡ ಆ, ಒಮ್ಮೆ ಇಳಿದು ಮತ್ತೊಮ್ಮೆ ಟೇಕ್ ಆಫ್ ಆಗುವಂತಹ ಆ, ವಿಮಾನ ಇದಲ್ಲ. ನೇರವಾಗಿ ಅಹಮದಾಬಾದಿಂದ ಲಂಡನ್ಗೆ ಇದು ಪ್ರಯಾಣ ಬೆಳೆಸಿತ್ತು. ಹತ್ತು ಗಂಟೆಗಳ ನಾನ್ ಸ್ಟಾಪ್ ಜರ್ನಿಗೆ ಸಿದ್ಧವಾಗಿ ಇದು ಟೇಕ್ ಆಫ್ ಆಗಿತ್ತು. ಹತ್ತು ನಿಮಿಷ ಕೂಡ ಹಾರಲಿಲ್ಲ. ಹತ್ತು ಗಂಟೆ ಪ್ರಯಾಣಕ್ಕೆ ಇದು ಹ್ಮ್, ಸಾವಿರಾರು ಲೀಟರ್ಗಳಷ್ಟು ಇಂಧನವನ್ನು ತುಂಬಿಸಿಕೊಂಡಿತ್ತು. ದಹನಶೀಲ ವಾಯುಯಾನ ಇಂಧನವನ್ನು ಹೊತ್ತೊಯ್ತಾ ಇತ್ತು. ವಿಮಾನ ಪತನಗೊಂಡ ಕೂಡಲೇ ಅಷ್ಟಕ್ಕೆ ಅಷ್ಟು ಇಂಧನ ಸ್ಫೋಟವಾಗಿದೆ. ಇಲ್ಲಿ ಅಷ್ಟಕ್ಕೆ ಅಷ್ಟು ಇಂಧನ ಸ್ಫೋಟವಾಗಿಬಿಡುತ್ತೆ. ಸ್ಫೋಟ ಆದ ತಕ್ಷಣ ವಿಮಾನವೇ ಹೊತ್ತು ಉರಿದು ಬೆಂಕಿ ಉಂಡೆ ಆಯಿತು.